ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟಾಯಿತೀಗ ಬೇಗ ಬಾ. ಗಟ್ಟಿ ಮೇಳ ಚೆಚ್ಚುತ್ತಿರಲು ತಾಳಿ ಕಟ್ಟುವೆ ಬಾರೆ ಬಾರೆ ಹಸೆಗೆ. ಬಾರ ಬಾರೋ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ಟಾಯಿತೀಗ ಬೇಗ ಬಾ. ನಿನ್ನ ಬ್ಯೂಟಿ ಏಂಜಲ್, ಲವ್ ಒಂದೇ ಹೈಬಲ್, ಮುತ್ತಂತ ಜೋಡಿ ನಮ್ಮದು, ಈ ಪ್ರೀತಿ ಎಂದು ಸೋಲದು. ಎಲ್ಲೂ ಹೀಗೆ ಇದ್ದರು ನಾನು ನೀನು ಇಬ್ಬರು ಮೇಡ್ ಫಾರ್ ಈಚ್ ಅದರ್ ಅಂದರು. ಏ ಹೇ ಹೇ, ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ಟಾಯಿತೀಗ ಬೇಗ ಬಾ. ಲೈಫಲ್ಲಿ ಲವ್ವೇ ಅಮೃತ, ಜೀವನ ಪ್ಯಾರೇ ಶಾಶ್ವತ. ಪ್ರೇಮಕ್ಕೆ ಮೊರೆ ಇಲ್ಲವೇ, ಪ್ರೀತಿಯ ಸೃಷ್ಟಿ ಮೂಲವೇ. ಭಾಷೆ ಬೇರೆಯಾದರೂ ಜಾತಿ ಏನೇ ಇದ್ದರೂ ಪ್ರೇಮವು ಒಂದೇ. ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ. ಹೂಗಟ್ಟಿ ಮೇಳ ಚೆಚ್ಚುತ್ತಿರಲು ತಾಲಿ ಕಟ್ಟುವೆ ಬಾರೆ ಬಾರೆ ಹಸೆಗೆ. ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ಟಾಯಿತೀಗ ಬೇಗ ಬಾ. ಈ ಗಟ್ಟಿ ಮೇಳ ಚೆಚ್ಚುತ್ತಿರಲು ತಾಲಿ ಕಟ್ಟುವೆ ಬಾರೆ ಬಾರೆ ಹಸಿಕೆ. ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ಟಾಯಿತೀಗ ಬೇಗ ಬಾ. ಗಟ್ಟಿ ಮೇಳ ಚೆಚ್ಚುತ್ತಿರಲು ತಾಲಿ ಕಟ್ಟುವೆ ಬಾರೆ ಬಾರೆ ಹಸೆಗೆ. ಬಾರ ಬಾರೋ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ಟಾಯಿತೀಗ ಬೇಗ ಬಾ. ನಿನ್ನ ಬ್ಯೂಟಿ ಏಂಜಲ್, ಲವ್ ಒಂದೇ ನಮ್ಮ ಬೈಬಲ್, ಮುತ್ತಂತ ಜೋಡಿ ನಮ್ಮದು, ಈ ಪ್ರೀತಿ ಎಂದು ಸೋಲದು. ಎಲ್ಲ ಹೇಗೆ ಇದ್ದರು ನಾನು ನೀನು ಇಬ್ಬರು ಮೇಡ್ ಫಾರ್ ಈಚ್ ಅದರ್ ಅಂದರು. ಏ ಹೇ ಹೇ ಹೇ, ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ಟಾಯಿತೀಗ ಬೇಗ ಬಾ. ಲೈಫಲ್ಲೂ ಲವ್ವೇ ಅಮೃತ, ಜೀವನವೇ ಪ್ಯಾರ ಶಾಶ್ವತ. ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ಟಾಯಿತೀಗ ಬೇಗ ಬಾ. ಗಟ್ಟಿ ಮೇಳ ಚೆಚ್ಚುತ್ತಿರಲು ಬಾರೆ ಬಾರೆ ಹಸೆಗೆ. ಬಾರ ಬಾರೋ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ಟಾಯಿತೀಗ ಬೇಗ ಬಾ. ಬಾರ ಬಾರೋ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ಟಾಯಿತೀಗ ಬೇಗ ಬಾ. ಮುತ್ತಂತ ಜೋಡಿ ನಮ್ಮದು, ಈ ಪ್ರೀತಿ ಎಂದು ಸೋಲದು. ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ಟಾಯಿತೀಗ ಬೇಗ ಬಾ. ಬಾರ ಬಾರೋ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ಟಾಯಿತೀಗ ಬೇಗ ಬಾ.